ಉಡುಪಿಗೆ ಏನಾದರೂ ಒಂದು ನಾವು ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ ಒಂದು ಆಸೆಯಲ್ಲಿ ನಾವೇ ಎಲ್ಲ ಸೇರಿ ಉಡುಪಿದು ಮೇಯ್ನ್ ಲೊಕೇಶನ್ಸ್ ಎಲ್ಲ ಶೂಟ್ ಮಾಡಿ, ಸೊ ಉಡುಪಿ ಬಗ್ಗೆ ಚಂದದ ಲಿರಿಕ್ಸನ್ನು ಹಾಕಿ ಒಂದು ಉಡುಪಿ ಸಾಂಗ್ ಮಾಡಿದ್ದೇವೆ. ಅದು ಜನವರಿ 1ಕ್ಕೆ ನಾವು ರಿಲೀಸ್ ಮಾಡಬೇಕಂತ ಇದ್ದೇವೆ. ಹಾಗೆ ಈ ಮೂವಿಯನ್ನು ಆ್ಯಕ್ಚುಲಿ ನಾವು ಕೆಲವು ಆರ್ಟಿಸ್ಟ್ಗಳಿಗೆ ಡೆಡಿಕೇಟ್ ಮಾಡಿದ್ದೇವೆ. ಅಂದರೆ ಮಂಜಮ್ಮ ಜೋಗತಿ ಅವರು, ಹಾಗೆ ಅಕ್ಕಯ್ಯ ಪದ್ಮಸಾಲಿ, ಹಾಗೆ ಅಂತ ಒಂದೆರಡು ಮೂರು ದೊಡ್ಡ ಕಲಾವಂತರಿಗೆ ಈ ಮೂವಿಯನ್ನು ಅರ್ಪಿಸಿದ್ದೇವೆ. ಹಾಗೆ ಅವರಿಗೆ ತೋರಿಸಿದೆವು ಕೂಡ. ಮಂಜಮ್ಮ ಜೋಗತಿ ಅವರಿಗೆ ಈ ವಿಷಯನ ಹೇಳಿ ಅವರಿಗೆ ತೋರಿಸಿದೆ, ಅವರಿಗೆ ಭಾರಿ ಖುಷಿಯಾಗಿದೆ. ಹಾಗೆ ಇಲ್ಲಿ ಈ ಕ್ಯಾರೆಕ್ಟರ್ಸ್ ಎಲ್ಲ ಮಾಡಿರೋರು ನಮ್ಮ ಉಡುಪಿಯವರೇ. ಹಾಗೆ ಎಲ್ಲ ಕ್ಯಾರೆಕ್ಟರ್ಸ್ ಕೂಡ ನಮ್ಮ ಕಾಂತಾರದಲ್ಲಿದ್ದವರು ಅವರು. ನಾವು ಅವರ ತುಂಬ ವರ್ಷಗಳಿಂದ ನಾವು ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ಕೊಂಡು ಬಂದಿದ್ದೆವು. ಹಾಗಾಗಿ ಅವರನ್ನೇ ಇನ್ವಾಲ್ವ್ ಮಾಡಿ ಎಲ್ಲ ಟೀಮ್ ಅವರು ಮೋಸ್ಟ್ಲಿ ಕಾಂತಾರದವರೇ ಇದ್ದಾರೆ. ಸೊ ಇಷ್ಟು ವಿಷಯ ಇದನ್ನು ನಿಮ್ಮಲ್ಲಿ ಶೇರ್ ಮಾಡ್ಬೇಕು ಅಂದ್ಕೊಂಡು ಈ ಪ್ರೆಸ್ ಮೀಟ್ ಮಾಡಿದ್ದೇವೆ. ಹಾಗೆ ನಿಮಗೆ ಒಂದು ಇನ್ವಿಟೇಷನ್, ಸಂಡೇ 3:30ಗೆ ಭಾರತ್ ಸಿನಿಮಾಸಲ್ಲಿ ಒಂದು ಶೋ ಉಂಟು, ನಿಮಗೋಸ್ಕರ ಮಾಡಿದ ಶೋ. ದಯವಿಟ್ಟು ಬಂದು ನೋಡಿ. ಅಲ್ಲಿ ಒಂದು ಇಬ್ಬರು ಗೆಸ್ಟ್ಗಳನ್ನು ಇನ್ವೈಟ್ ಮಾಡಿದ್ದೇವೆ. ಕಾತ್ಯಾಯಿನಿ ಕುಂಜಿಬೆಟ್ಟು ಮತ್ತು ಡಾಕ್ಟರ್ ಮಹಾಬಲೇಶ್ವರ ರಾವ್ ಸರ್ ಬರ್ತಾ ಇದ್ದಾರೆ. ಸೊ ನಮ್ಮೆಲ್ಲರ ಜೊತೆಗೆ ನೀವು ಸೇರಿ ಒಂದು ಮೂವಿ ನೋಡಬೇಕಂತ ಒಂದು ಆಸೆ.
ಈಗ release
movie sir, theatrical release ಅಂತ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ಇದು ನಾವು ಆಲ್ರೆಡಿ ಈಗ 13 ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಸಲ್ಲಿ ಹೋಗ್ತಾ ಉಂಟು.
ಆರ್ಟ್ ಮೂವಿ. ಹ್ಞೂ.
ಒಂದು ಇಂಪಾರ್ಟೆಂಟ್ ಹೇಳಬೇಕಂದ್ರೆ ಕಶಿಶ್ LGBT international film festival ಇಂಡಿಯಾದಲ್ಲಿ ನಡೆಯುವಂಥ ಒಂದು ಇಂಪಾರ್ಟೆಂಟ್ ಫೆಸ್ಟಿವಲ್, ಮತ್ತು ಮೆಲ್ಬೋರ್ನ್ LGBT international film festival, ಹಾಗೆ ಒಂದು 13 ಟೊರಾಂಟೊ, ಕೊನೆಟಿಕೆಟ್ ಮತ್ತು ಬಾಸ್ಟನ್ LGBT, ಹಾಗೆ ಅಲ್ಲಿ ಅಷ್ಟು ಕಡೆ ಪ್ಲೇ ಆಗ್ತಾ ಉಂಟು ಆಲ್ರೆಡಿ. ಸೊ ಇದ್ರದ್ದೆಲ್ಲ ನಮಗೆ ರಿಸಲ್ಟ್ ಬಂದು ನೆಕ್ಸ್ಟ್ ಜೂನಲ್ಲಿ ಬರ್ತದೆ. ಅಲ್ಲಿ ತನಕ ನಾವು ನೆಕ್ಸ್ಟ್ ಇದನ್ನು NFDCಯಲ್ಲಿ ಟ್ರೈ ಮಾಡಬೇಕಂತ ಇದ್ದೇವೆ. NFDC film Bazaar ಅಂತ ಒಂದುಂಟು, ಗೌರ್ಮೆಂಟ್ IFFI ಗೋವಾದಲ್ಲಿ ನಡೆಯುವಂಥದ್ದು. ಸೊ ಅಲ್ಲಿ ಶೋ ಮಾಡಬೇಕಂತ ಇದ್ದೇವೆ. ಮೇನ್ಲಿ ನಮ್ಮ ಕಲ್ಚರ್ ಮತ್ತು ನಮ್ಮ ಊರನ್ನು ತೋರಿಸ್ಬೇಕು ಅನ್ನೋ ಒಂದು ಆಸೆಯಲ್ಲಿ ನಾವು ಈ ಮೂವಿಯನ್ನು ಮಾಡಿದ್ದು. ಹಾಗಾಗಿ ಥಿಯೇಟ್ರಲ್ಲಿ ರಿಲೀಸ್ ಮಾಡೋದಿಲ್ಲ, but will have private shows. ನಿಮಗೆ ಒಂದು ಶೋ, ಮತ್ತು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಮತ್ತು ಕ್ರೂಗೆಲ್ಲ ಒಂದು ನಾಲ್ಕೈದು ಶೋ ಮಾಡಬೇಕಂತ ಇದ್ದೇವೆ.
ಎಷ್ಟಿದೆ ಡ್ಯೂರೇಷನ್? ಎಷ್ಟಿದೆ ಇದು?
1 hour 50 minutes sir.
15?
50, 50, 1 hour 50 minutes.
1 hour.